Kumaraswamy ಹಾಗೇನೆ ಡಾಕ್ಟರ್ ಮಂಜುನಾಥ್ ಪರವಾಗಿ ಜೆಡಿಎಸ್ ಕಾರ್ಯಕರ್ತರು, ನಾಯಕರು ಮಂತ್ರಿ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರೆ. ಇದು ಬಿಜೆಪಿಗೆ ಒಂಥರ ಹೊಸ ಟೆನ್ಷನ್ ಅನ್ನ ಕ್ರಿಯೇಟ್ ಮಾಡಿದೆ. ಯಾವ ತರ ಜೆಡಿಎಸ್ ಅವರು ಪ್ರಚಾರ ಮಾಡ್ತಾ ಇದ್ದಾರೆ ಅಂದ್ರೆ, ಇವರಿಬ್ರು ಗೆದ್ರೆ, ಅಂದ್ರೆ kumaraswamy ಮತ್ತೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರು ಗೆದ್ರೆ ಕೇಂದ್ರದಲ್ಲಿ ಅವರಿಗೆ ಮಂತ್ರಿ ಸ್ಥಾನ ಸಿಗುತ್ತೆ ಅಂತ ಪ್ರಚಾರ ಮಾಡ್ತಾ ಇದ್ದಾರೆ ಜೆಡಿಎಸ್ ನಾಯಕರು, ಕಾರ್ಯಕರ್ತರು. kumaraswamy ಅವ್ರು ಗೆದ್ರೆ ಕೇಂದ್ರದಲ್ಲಿ ಕೃಷಿ ಖಾತೆ ಅವ್ರಿಗೆ ಸಿಗುತ್ತೆ. ಡಾಕ್ಟರ್ ಮಂಜುನಾಥ್ ಅವರನ್ನ ಗೆಲ್ಲಿಸ್ಕೊಂಡು ಬಂದ್ರೆ ಅವರಿಗೆ ಆರೋಗ್ಯ ಖಾತೆ ಸಿಗುತ್ತೆ, ಮಂತ್ರಿ ಆಗ್ತಾರೆ ಅಂತ ಹೇಳಿ ಜೆಡಿಎಸ್ ಅವರು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಜೆಡಿಎಸ್ ನಡೆಯಿಂದ ಬಿಜೆಪಿ ನಾಯಕರು ಕಂಗಾಲಾಗ್ಬಿಟ್ಟಿದ್ದಾರೆ. ಮಂತ್ರಿ ಸ್ಥಾನ ಸಿಗುತ್ತೆ ಅಂತ ಪ್ರಚಾರ ಮಾಡದಂತೆ ಜೆಡಿಎಸ್ ನವರಿಗೆ ತಾಕೀತನ್ನ ಮಾಡಲಾಗ್ತಾ ಇದೆ. ಬಿಜೆಪಿ ನಾಯಕರಿಗೆ ಕೇಂದ್ರದ ವರಿಷ್ಠರು ಈ ಸೂಚನೆಯನ್ನ ಕೊಟ್ಟಿದ್ದಾರೆ. ನೀವ್ಯಾರು ಈ ರೀತಿ ಪ್ರಚಾರ ಮಾಡಬೇಡಿ ಅಂತ ಹೇಳಿ ಬಿಜೆಪಿ ನಾಯಕರಿಗೆ ಸೂಚನೆ ಬಂದಿದೆ. ಆದ್ರೆ ಜೆಡಿಎಸ್ ಅವರು ಈ ರೀತಿಯಾಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನ್ಯೂಸ್ ರೂಮ್ ಇಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ political bureau head Chidanand Patel. Chidanand Patel, ಈ ತರದೊಂದು ರೂಮರ್ಸ್ ಇತ್ತು, ಅಂದ್ರೆ kumaraswamy ಅವ್ರಿಗೆ ಗೆದ್ರೆ ಸೆಂಟ್ರಲ್ ಮಿನಿಸ್ಟರ್ ಮಾಡ್ತಾರಂತೆ, ಮಂಜುನಾಥ್ ಅವ್ರಿಗೆ ಗೆದ್ರೆ ಸೆಂಟ್ರಲ್ ಮಿನಿಸ್ಟರ್ ಮಾಡ್ತಾರಂತೆ. ಬಟ್ ಪ್ರಚಾರದಲ್ಲಿ ಇದನ್ನ ಜೆಡಿಎಸ್ ನಾಯಕರು, ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಇದು ಬಿಜೆಪಿಗೆ ಯಾವ ತರ ಟೆನ್ಷನ್ ಆಗಿದೆ? ಬಿಜೆಪಿ ನಾಯಕರಿಗೇನೋ ಈ ತರ ಹೇಳ್ಬೇಡಿ ಅಂತ ತಾಕೀತ್ ಬಂದಿದೆ, ಜೆಡಿಎಸ್ ಅವರಿಗೆ ಈ ವಿಷಯ ಮುಟ್ಟಿದೆಯಾ?
ಶರ್ಮಿತಾ ಶೆಟ್ಟಿ, ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಗೆದ್ದರೆ ಕೇಂದ್ರದಲ್ಲಿ ಆರೋಗ್ಯ ಮಂತ್ರಿ ಆಗ್ತಾರೆ ಮತ್ತು HD Kumaraswamy ಮಂಡ್ಯದಲ್ಲಿ ಗೆದ್ದರೆ ಕೇಂದ್ರದ ಕೃಷಿ ಸಚಿವರಾಗ್ತಾರೆ ಅಂತೇಳಿ ಜೆ ಡಿ ಎಸ್ನ ನಾಯಕರುಗಳು ಮತ್ತು ಕಾರ್ಯಕರ್ತರುಗಳು ಆಯಾ ಕ್ಷೇತ್ರಗಳಲ್ಲಿ ಪ್ರಚಾರವನ್ನು ಮಾಡ್ತಿರುವಂಥದ್ದು. ಒಂದು ರೀತಿಯ ಪರೋಕ್ಷವಾಗಿ ಒಂದು ಅಜೆಂಡಾವನ್ನು ಸೆಟ್ ಮಾಡ್ತಿರುವಂಥದ್ದು. ಈ ಮುಖಾಂತರ ಮಂತ್ರಿ ಆಗ್ತಾರೆ ಅನ್ನೋ ಮುಖಾಂತರ ಒಂದಷ್ಟು ಮತಗಳನ್ನು ಸೆಳೆಯುವ ಪ್ರಯತ್ನದ ಭಾಗವೂ ಕೂಡ ಇದೆ ಅಂತ ಹೇಳಲಾಗ್ತಿದೆ. ಆದರೆ ಭಾರತೀಯ ಜನತಾ ಪಕ್ಷದಲ್ಲಿ ಮಂತ್ರಿ ಮತ್ತೊಂದು ವಿಚಾರವೂ ಕೂಡ ಯಾರೂ ಕೂಡ ಅದು ಗುಟ್ಟು ಬಿಟ್ಕೊಡೋದಿಲ್ಲ ಮತ್ತು ಅದು ಚುನಾವಣೆ ಮುಗಿದ ಬಳಿಕ ಸರ್ಕಾರ ರಚನೆಯ ರಚನೆ ಆದ ಬಳಿಕ ತೀರ್ಮಾನ ಮಾಡುವಂಥ ಪ್ರೊಸೆಸ್. ಆದರೆ ಜೆ ಡಿ ಎಸ್ ನಾಯಕರುಗಳು ಈಗಾಗಲೇ ಇವರೇ ಮಂತ್ರಿಗಿರಿ ಮತ್ತು ಖಾತೆಯನ್ನು ಕೂಡ ಹಂಚಿಕೊಂಡಿರ್ತಕ್ಕಂಥದ್ದು. ಒಂದು ಕಡೆ ಡಾಕ್ಟರ್ ಮಂಜುನಾಥ್ ಅವರಿಗೆ ಆರೋಗ್ಯ ಖಾತೆಯನ್ನು ಜೆ ಡಿ ಎಸ್ನ ನಾಯಕರುಗಳು ಮತ್ತು ಕಾರ್ಯಕರ್ತರು ಕೊಟ್ಟಿರುವಂಥದ್ದು, ಇನ್ನೊಂದು ಕಡೆ HD Kumaraswamy ಅವರಿಗೆ ಕೃಷಿ ಖಾತೆಯನ್ನು ಕೊಟ್ಟಿರುವಂಥದ್ದು. ಇದರ ಹಿಂದೆ ದಳಪತಿಗಳ ಕೈವಾಡ ಕೂಡ ಇರುವಂಥದ್ದು. ಯಾಕಂದರೆ ಒಂದು ಕಡೆ ಅಜೆಂಡಾ ಸೆಟ್ ಮಾಡುವಂಥದ್ದು, ಮತಗಳನ್ನು ಸೆಳೆಯುವ ಅನುಕೂಲ ಕೂಡ ಆಗುತ್ತೆ. ಕೇಂದ್ರ ಮಂತ್ರಿ ಆಗ್ತಾರೆ ಅಂತ ಹೇಳಿದ್ರೆ ಒಂದಷ್ಟು ಮತದಾರರು ಕೂಡ ಎಲ್ಲೊಂದು ಕಡೆ ಇದು ಅನುಕೂಲ ಆಗುತ್ತೆ, ಕ್ಷೇತ್ರಗಳನ್ನು ಕಾರಣಕ್ಕಾಗಿ ಮತ ಹಾಕ್ತಾರೆ ಅನ್ನೋದು ಲೆಕ್ಕಾಚಾರ ಕೂಡ ಇದರಲ್ಲಿ ಅಡಗಿರುವಂಥದ್ದು. ಆದರೆ ಕೇಂದ್ರ ಮಂತ್ರಿ ಆಗ್ತಾರೆ ಅನ್ನೋ ಅನ್ನೋ ಒಂದು ಈ ಹೇಳಿಕೆಗಳು ಮತ್ತು ಬಹಿರಂಗ ಸಭೆಗಳಲ್ಲಿ ಮತ್ತು ಸಮಾವೇಶಗಳಲ್ಲಿ ಕಾರ್ಯಕರ್ತರು ಮತ್ತು ನಾಯಕರಿಗೆ ಹೇಳಿಕೆಗಳು ಕೊಡ್ತಿರುವಂಥದ್ದು ಅದು ಭಾರತೀಯ ಜನತಾ ಪಕ್ಷಕ್ಕೆ ಬಹಳಷ್ಟು ಮುಜುಗರ ಉಂಟು ಮಾಡಿದೆ ಅಂತೇಳಿ ಹೇಳಲಾಗ್ತದೆ. ಈಗಾಗಲೇ ದೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಹೊರತುಪಡಿಸಿ ಯಾರು ಕೂಡ ಇಂಥದ್ದೇ ಸಚಿವರಾಗ್ತಾರೆ, ಮತ್ತೆ ಸಚಿವ ಸಂಪುಟಕ್ಕೆ ಬರ್ತಾರೆ ಮತ್ತು ಅಭ್ಯರ್ಥಿಗಳು ಇಂಥ ಸಚಿವರಾಗ್ತಾರೆ ಅಂತ ಎಲ್ಲೂ ಕೂಡ ಪ್ರಚಾರವನ್ನು ಮಾಡ್ತಿಲ್ಲ. ಒಟ್ಟಾರೆ ಅಲ್ಲಿ ಪ್ರಧಾನಿ ನರೇಂದ್ರ ಮೋದಿ, ಭಾರತೀಯ ಜನತಾ ಪಕ್ಷ ಮತ್ತು ಅಭ್ಯರ್ಥಿ ಹೆಸರಿನಲ್ಲಿ ಈಗಾಗಲೇ ಮತವನ್ನು ಕೇಳ್ತಿರುವಂಥದ್ದು. ಆದರೆ ಕರ್ನಾಟಕದಲ್ಲಿ ವಿಶೇಷವಾಗಿ ಮೈತ್ರಿ ಗೆಳೆಯರಾಗಿರ್ತಕ್ಕಂಥ ಜೆ ಡಿ ಎಸ್ನ ನಾಯಕರುಗಳೇ ಪ ಇದೀಗ ಮಂತ್ರಿ ಪದವಿಯನ್ನು ಕೊಟ್ಟಿರ್ತಕ್ಕಂಥದ್ದು ಕೂಸು ಹುಟ್ಟುವ ಮೊದಲೇ ಕುಲಾವಿ ಹೊಲಿಸಿದ್ರು ಎಂಬ ರೀತಿಯಲ್ಲಿ ಈಗಾಗಲೇ ಚುನಾವಣಾ ಪ್ರಚಾರವನ್ನು ಮಾಡ್ತಿರುವಂಥದ್ದು. ಇದೇ ಕಾರಣಕ್ಕಾಗಿ ಕರ್ನಾಟಕದ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಮತ್ತು ಕೇಂದ್ರದ ಕೆಲವು ವರಿಷ್ಠರು ಕೂಡ ಈ ಸಂಬಂಧಪಟ್ಟಕ್ಕೆ ಮುಜುಗರಕ್ಕೆ ಒಳಗಾಗಿರುವಂಥದ್ದು. ಆದರೆ ಭಾರತೀಯ ಜನತಾ ಪಕ್ಷದ ಯಾವುದೇ ಒಬ್ಬ ನಾಯಕರುಗಳು ಕೂಡ ಬೆಂಗಳೂರು ಗ್ರಾಮಾಂತರ ಮತ್ತು ಮಂಡ್ಯದಲ್ಲಿ ಪ್ರಚಾರ ಮಾಡೋ ಸಂದರ್ಭದಲ್ಲಿ kumaraswamy ಕೃಷಿ ಸಚಿವರಾಗ್ತಾರೆ ಮತ್ತು ಡಾಕ್ಟರ್ ಮಂಜುನಾಥ್ ಅವರು ಕೇಂದ್ರದಲ್ಲಿ ಆರೋಗ್ಯ ಮಂತ್ರಿ ಆಗ್ತಾರೆ ಅಂತೇಳಿ ಯಾರು ಕೂಡ ಪ್ರಚಾರವನ್ನು ಮಾಡಬಾರ್ದು. ಆ ಮುಖಾಂತರ ಎಲ್ಲ ಒಂದು ಕಡೆ ಬಿಜೆಪಿಯ ವಿರುದ್ಧದ ಅಜೆಂಡವಾಗಿ ವರ್ತಿಸಬಾರ್ದು ಅಂತೇಳಿ ಖಡಕ್ಕಾಗಿ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಬಿಜೆಪಿಯಲ್ಲಿ ಈ ರೀತಿ ಯಾವುದೇ ರೀತಿ ಸಂಪ್ರದಾಯ ಇಲ್ಲ. ಹಾಗಾಗಿ ಬಿಜೆಪಿ ನಾಯಕರುಗಳು ಕೂಡ ಜೆ ಡಿ ಎಸ್ನವರ ಅಜೆಂಡಾ ಸೆಟ್ ಮಾಡೋದಕ್ಕೆ ತಾವು ಕೂಡ ಬೆಂಬಲವಾಗಿ ನಿಲ್ಲಬಾರ್ದು, ತಾವು ಗೆಲ್ಲಿಸಿಕೊಡುವಂತೆ ಮತ್ತು ಕೇಂದ್ರದಲ್ಲಿ ಅವರಿಗೆ ಭವಿಷ್ಯ ಇದೆ ಅನ್ನೋ ರೀತಿಯಲ್ಲಿ ಪ್ರಚಾರವನ್ನು ಮಾಡಬೇಕಂತೇಳಿ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಆದರೆ ಜೆ ಡಿ ಎಸ್ನವ್ರಿಗೆ ಇನ್ನೂ ಕೂಡ ಎಲ್ಲೊಂದು ಕಡೆ ಯಾವುದೇ ರೀತಿ ಈ ರೀತಿಯ ಸೂಚನೆ ಕೊಟ್ಟಿಲ್ಲ ಅಂತ ಹೇಳಲಾಗ್ತಿದೆ. ಆದರೆ ಅಭ್ಯರ್ಥಿಗಳು ಮಾತ್ರ HD Kumaraswamy ಮತ್ತು ಡಾಕ್ಟರ್ ಮಂಜುನಾಥ್ ಅವರು ಕೂಡ ತಾವು ಕೇಂದ್ರದಲ್ಲಿ ಮಂತ್ರಿ ಆಗ್ತೀವಿ ಅಂತ ಹೇಳ್ತಾ ಇಲ್ಲ. ಆದರೆ ಪರೋಕ್ಷವಾಗಿ ಅವರ ನಾಯಕರು ಮತ್ತು ಕಾರ್ಯಕರ್ತರ ಮುಖಾಂತರ ಕೇಂದ್ರದಲ್ಲಿ ಮಂತ್ರಿ ಆಗ್ತಿರಂತ ಹೇಳಿಸ್ತಿರುವಂಥದ್ದು ಇದು ಭಾರತೀಯ ಜನತಾ ಪಕ್ಷಕ್ಕೆ ಸದ್ಯಕ್ಕೆ ಮುಜುಗರಾಗಿದೆ ಅಂತ ಹೇಳಲಾಗ್ತಿದೆ.
Okay,
ಭಾರತೀಯ ಜನತಾ ಪಕ್ಷದ ಯಾವ ನಾಯಕರುಗಳು ಕೂಡ ಜೆ ಡಿ ಎಸ್ನ ಇಬ್ಬರು ನಾಯಕರು ಗೆದ್ದರೆ ಕೇಂದ್ರದಲ್ಲಿ ಮಂತ್ರಿ ಆಗ್ತಾರಂತ ಹೇಳಿಕೆ ಕೊಡಬಾರದು ಅಂತೇಳಿ ಈಗಾಗಲೇ ಸೂಕ್ಷ್ಮವಾಗಿ ಸೂಚನೆಯನ್ನು ಕೊಟ್ಟಿರುವಂಥದ್ದು Sharmita Shetty.
fine, thank you Chidanand Patel ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರವನ್ನ ಗೆಲ್ಲೋದಕ್ಕೆ ಭಾರಿ ರಣತಂತ್ರವನ್ನ ರೂಪಿಸಲಾಗ್ತಾ ಇದೆ. ಜೆಡಿಎಸ್ ಬಿಜೆಪಿ ಅತೃಪ್ತರಿಗೆ ಡಿ ಕೆ ಶಿವಕುಮಾರ್ ಬ್ರದರ್ಸ್ ಗಾಳವನ್ನ ಹಾಕಿದ್ದಾರೆ. ಅತೃಪ್ತರ ಮೇಲೆ ದೋಸ್ತಿ ನಾಯಕರು ಹದ್ದಿನ ಕಣ್ಣಿಟ್ಟಿದ್ದಾರೆ. ರಾಮನಗರ ಜಿಲ್ಲೆಯ ಮುಖಂಡರಿಗೆ ದೂರವಾಣಿ ಕರೆಗಳನ್ನ ಮಾಡಲಾಗ್ತಾ ಇದೆ. ಯೋಗೇಶ್ವರ್ ಕುಮಾರಸ್ವಾಮಿಯಿಂದ ಯಾರೆಲ್ಲ ಅತೃಪ್ತಿಗೊಂಡಿದ್ದಾರೆ ಅಂತವರಿಗೆ ಫೋನ್ ಕಾಲ್ಸ್ ಹೋಗ್ತಾ ಇದೆ. ಕಾಂಗ್ರೆಸ್ಗೆ ಸೇರಿ ಅಂತ ಹೇಳಿ ನಾಯಕರಿಗೆ ಮನವಿಯನ್ನ ಮಾಡಲಾಗ್ತಾ ಇದೆ. ಈಗ ಜೆಡಿಎಸ್ನವರಿಗೆ ಆತಂಕ ಏನು ಆ ಭಾಗದಲ್ಲಿ ಅಂದ್ರೆ, kumaraswamy ಅವರು ಮಂಡ್ಯ ಅಭ್ಯರ್ಥಿಯಾಗಿ ಹೋದ್ರು, ಅಲ್ಲಿಂದ ಗೆಲ್ ಗೆದ್ರೆ ಮತ್ತೆ ಅವರು ಸೆಂಟ್ರಲ್ ಲೆವೆಲ್ಗೆ ಹೋಗ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಸಿ ಪಿ ಯೋಗೇಶ್ವರ್ ಹಸ್ತಕ್ಷೇಪ ಜಾಸ್ತಿ ಆಗುತ್ತೆ. ಸೊ ಬಿಜೆಪಿ ಅವ್ರ ಹಸ್ತಕ್ಷೇಪ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾವು ಸೇಫ್ ಆಗಿ ಕಾಂಗ್ರೆಸ್ ಸೇರೋಣ ಅಂತ ಮೊನ್ನೆ ಚನ್ನಪಟ್ಟಣ ನಗರಸಭೆಯ ಒಂದಿಷ್ಟು ಮಂದಿ, ಅಂದ್ರೆ ಹತ್ತು ಸದಸ್ಯರು, ಒಬ್ರು ಪಕ್ಷೇತರ ಅಭ್ಯರ್ಥಿ, ಅಷ್ಟು ಸದಸ್ಯರು ಎಲ್ಲ ಸೇರ್ಕೊಂಡು ಕಾಂಗ್ರೆಸ್ ಸೇರ್ಪಡೆ ಆದ್ರು. ಈಗ ಅತೃಪ್ತಿ ಯಾರೆಲ್ಲ ಹೊಂದಿದ್ದಾರೆ ಈ ಮೈತ್ರಿಯಿಂದ, ಸೊ ಅಂಥವ್ರಿಗೆ ಗಾಳ ಹಾಕೋದಕ್ಕೆ ಎಸ್ಪೆಷಲಿ kumaraswamy ಮತ್ತೆ ಸಿ ಪಿ ಯೋಗೇಶ್ವರ್ ನಡೆಯಿಂದ ಯಾರೆಲ್ಲ ಬೇಸರಗೊಂಡಿದ್ದಾರೆ ಅಂತ ನಾಯಕರಿಗೆ, ಕಾರ್ಯಕರ್ತರಿಗೆ ಗಾಳ ಹಾಕೋದಕ್ಕೆ ಡಿ ಕೆ ಬ್ರದರ್ಸ್ ಮುಂದಾಗಿದ್ದಾರೆ. ಫೋನ್ ಕರೆ ಮಾಡ್ತಾ ಇದ್ದಾರೆ, ಬನ್ನಿ ಕಾಂಗ್ರೆಸ್ಗೆ ಅಂತ ಹೇಳಿ ಆಹ್ವಾನ ಕೊಡ್ತಾ ಇದ್ದಾರೆ. ದೋಸ್ತಿ ಬಗ್ಗೆ ಸ್ಥಳೀಯ ಮಟ್ಟದಲ್ಲಿ ಚರ್ಚೆ ಆಗಿಲ್ಲ, ದೋಸ್ತಿಗೆ ಸ್ಥಳೀಯ ನಾಯಕರಿಂದ ಸಾಕಷ್ಟು ವಿರೋಧ ಇದೆ. ನಾನು ಹೇಳ್ದಂಗೆ ಬಿಜೆಪಿ ಅವರ ಹಸ್ತಕ್ಷೇಪ ಜಾಸ್ತಿ ಆಗುತ್ತೆ, ಯೋಗೇಶ್ವರ್ ಅವರ ಹಸ್ತಕ್ಷೇಪ ಜಾಸ್ತಿ ಆಗುತ್ತೆ ಅಂತ ಹೇಳಿ ಒಂದಿಷ್ಟು ಮಂದಿ ಜೆಡಿಎಸ್ ಕಾರ್ಯಕರ್ತರು ಅಸಮಾಧಾನಿತಗೊಂಡಿದ್ದಾರೆ. ಎಚ್ ಡಿ ಕೆ ಸಿಪಿವೈಗೆ ಟೆನ್ಷನ್ ತರಿಸಿದೆ ಈ ಆಪರೇಷನ್. ಡಿ ಕೆ ಬ್ರದರ್ಸ್ ನಡೆಸ್ತಾ ಇದ್ದಾರಲ್ಲ ಆಪರೇಷನ್, ಸ್ಥಳೀಯ ನಾಯಕರಿಗೆ ಕರೆ ಮಾಡಿ ಓಲೈಕೆ ತಂತ್ರವನ್ನ ಹೆಣಿತಾ ಇದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ವೆಂಕಟೇಶ್. ವೆಂಕಟೇಶ್, ದೋಸ್ತಿ ಬಗ್ಗೆ ಸ್ಥಳೀಯ ಮಟ್ಟದಲ್ಲಿ ಚರ್ಚೆ ಆಗಿಲ್ಲ, ಇನ್ನೊಂದು ಕಡೆ kumaraswamy ಅವರು ಮಂಡ್ಯ ಕಡೆ ಹೋಗ್ಬಿಟ್ರೆ ಇಲ್ಲಿ ಸಿ ಪಿ ಯೋಗೇಶ್ವರ್ ಅವರ ಹಸ್ತಕ್ಷೇಪ ಜಾಸ್ತಿ ಅಂತ ತುಂಬಾ ಜನರಿಗೆ ಅಸಮಾಧಾನ ಇದೆ. ಇದನ್ನ ಡಿ ಕೆ ಬ್ರದರ್ಸ್ ಯಾವ ರೀತಿ ಎನ್ಕ್ಯಾಶ್ ಮಾಡ್ಕೊಳ್ತಾ ಇದ್ದಾರೆ?
ಆ ಶರ್ಮಿತಾ, ಏನಂದ್ರೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಅದರಲ್ಲೂ ವಿಶೇಷವಾಗಿ ಚನ್ನಪಟ್ಟಣ ಮತ್ತೆ ರಾಮನಗರ ಜಿಲ್ಲೆಯಲ್ಲಿ ಸಾಕಷ್ಟು ಜನ ಜೆಡಿಎಸ್ ನಿಂದ ಏನು ಕಾಂಗ್ರೆಸ್ ಕಡೆಗೆ ವಲಸೆಯನ್ನು ಹೋಗ್ತಾ ಇದ್ದಾರೆ. ಇದು ಪ್ರಮುಖ ಕಾರಣ ಅಂದ್ರೆ ಜಿಲ್ಲೆಯ ನಾಯಕತ್ವವನ್ನು ವಹಿಸಿದ್ದಂತವರು ಜೆಡಿಎಸ್ ನಿಂದ HD Kumaraswamy ಅವರು. ಜೊತೆಗೆ ಆ ಜಿಲ್ಲೆಯ ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಮಾತ್ರ ಜೆಡಿಎಸ್ ನ ಶಾಸಕರಿದ್ರು, ಅದು kumaraswamy ಅವರು. ಇನ್ನು ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಶಾಸಕರಿದ್ರು. ಆದ್ರೆ ಈಗ kumaraswamy ಅವರು ಏಕಾಏಕಿ ಮಂಡ್ಯ ಕಡೆಗೆ ಹೋಗ್ತಾ ಇರೋದ್ರಿಂದ ರಾಮನಗರ ಜಿಲ್ಲೆಯಲ್ಲಿ ಜೆಡಿಎಸ್ ನಾಯಕತ್ವದ ಕೊರತೆ ಎದುರಾಗ್ತಾ ಇದೆ. ಜೊತೆಗೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ಸ್ಥಳೀಯ ಮಟ್ಟದಲ್ಲಿ ಶಾಸಕರಾಗಿದ್ದಂತವರು kumaraswamy ಅವರು. ಅದೇ kumaraswamy ಅವರು ಮಂಡ್ಯ ಕಡೆಗೆ ಪ್ರವಾಸ ಹೋದಂತ ಸಂದರ್ಭದಲ್ಲಿ, ಅಂದ್ರೆ ಲೋಕಸಭೆಗೆ ಸ್ಪರ್ಧೆ ಮಾಡ್ತಾ ಇರುವಂತಹ ಹಿನ್ನೆಲೆ ಚನ್ನಪಟ್ಟಣದಲ್ಲಿ ಜೆಡಿಎಸ್ ಪಕ್ಷದ ಅಸ್ತಿತ್ವ ಏನಾಗ್ಬೇಕು, ಜೊತೆಗೆ ರಾಮನಗರ ಜಿಲ್ಲೆಯಲ್ಲಿ ಜೆಡಿಎಸ್ ನ ಅಸ್ತಿತ್ವ ಏನು, ಈಗ ಮೈತ್ರಿ ಆಗಿರೋದ್ರಿಂದ ಒಂದು ಕಡೆ ಏನು ಬಿಜೆಪಿ ಎಂ ಎಲ್ ಸಿ ಆಗಿರುವಂತ ಸಿ ಪಿ ಯೋಗೇಶ್ವರ್ ಅವರು ಜೆಡಿಎಸ್ ಕಾರ್ಯಕರ್ತರನ್ನ ತಮ್ಮತ್ತ ಸೆಳೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಎಲ್ಲೋ ಒಂದು ಕಡೆ ಜೆಡಿಎಸ್ ನ ಕಾರ್ಯಕರ್ತರು ಮುಖಂಡರು ಇದನ್ನ ಒಪ್ಕೊಳ್ತಾ ಇಲ್ಲ. ಯಾಕಂದ್ರೆ ಈ ಹಿಂದೆ ಎಲ್ಲ ಕೂಡ ಯೋಗೇಶ್ವರ್ ವಿರುದ್ಧ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದೇವೆ, ಜೊತೆಗೆ ಯೋಗೇಶ್ವರ್ ಕೂಡ ನಮ್ಮ ವಿರುದ್ಧವಾಗಿ ರಾಜಕಾರಣವನ್ನ ಮಾಡಿದ್ದಾರೆ. ಈಗ ಏಕಾಏಕಿ ಮೈತ್ರಿ ಆಗಿದೆ ಅಂತೇಳಿ ನಾವು ಅವರ ಜೊತೆಗೆ ಹೋಗ್ಲಿಕ್ಕೆ ಹೇಗೆ ಸಾಧ್ಯ ಎಂಬ ಪ್ರಶ್ನೆ ಕೂಡ ಜೆಡಿಎಸ್ ನ ಕಾರ್ಯಕರ್ತರು ಮತ್ತೆ ಮುಖಂಡರು ಮಾಡ್ತಾ ಇದ್ದಾರೆ. ಈ ಎಲ್ಲ ಬೆಳವಣಿಗೆಗಳು ಡಿ ಕೆ ಸುರೇಶ್ ಅವರಿಗೆ ಅನುಕೂಲ ಆಗ್ತಾ ಇದೆ. ಯಾಕಂದ್ರೆ ಈಗ kumaraswamy ಅವರು ಮಂಡ್ಯ ಕಡೆಗೆ ಹೋಗಿರೋದ್ರಿಂದ ಇಲ್ಲಿಯ ಜೆಡಿಎಸ್ ನ ಕಾರ್ಯಕರ್ತರು ಹಾಗೆ ಪ್ರಮುಖ ಮುಖಂಡರು ಕಾಂಗ್ರೆಸ್ ಕಡೆಗೆ ವಾಲ್ತಾ ಇರುವಂತದ್ದು ಕಂಡು ಬರ್ತಾ ಇದೆ. Sharmita.
Fine, thank you Venkatesh ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.